ಪ್ರೀತಿಯ ವಿದ್ಯಾರ್ಥಿಗಳೇ, ಈಗಾಗಲೇ ತಾವು ಮೊರಾರ್ಜಿ ಪ್ರವೇಶ ಪರೀಕ್ಷೆ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಿ ಅಧ್ಯಯನ ಸ್ಟಾರ್ಟ್ ಮಾಡಿರ್ತೀರಿ. ಸೊ ತಮ್ಮ ಅಧ್ಯಯನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಸಾಮಾನ್ಯ ವಿಜ್ಞಾನದ ಪ್ರಮುಖ ಮಾದರಿ ಪ್ರಶ್ನೆಗಳ ಸರಣಿಯನ್ನು ತಮಗೆ ಈ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಹಾಗೆ ಈ ಒಂದು ವಿಡಿಯೋ ಸರಣಿ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದೇ ಥರ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡಿ, ಪ್ರಾಣಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವ ಜೀವಿ ಸಂಕುಲಗಳು ಯಾವುವು? ಆಪ್ಷನ್ ಎ ಹಾವುಗಳು, ಬಿ ಕೀಟಗಳು, ಸಿ ಪಕ್ಷಿಗಳು, ಡಿ ಮೀನುಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೀಟಗಳು. ಇವು ಪ್ರಾಣಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವ ಜೀವಿ ಸಂಕುಲಗಳು ಆಗಿವೆ. ನೆಕ್ಸ್ಟ್ ಪ್ರಶ್ನೆ, ವಾಂತಿ ಭೇದಿಯಿಂದ ಉಂಟಾಗಬಹುದಾದ ತೊಂದರೆಯು ಯಾವುದು? ಆಪ್ಷನ್ ಎ ಜಲೀಕರಣ, ಬಿ ಪುನರ್ಜಲೀಕರಣ, ಸಿ ನಿರ್ಜಲೀಕರಣ, ಡಿ ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನಿರ್ಜಲೀಕರಣ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನೀರಿನ ಶುದ್ಧೀಕರಣಕ್ಕೆ ಬಳಸುವ ರಾಸಾಯನಿಕ ಯಾವುದು? Option A fluorine, B iodine, C chlorine, D boron ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಲೋರಿನ್. ನಗರ ಅಥವಾ ಪಟ್ಟಣಗಳಲ್ಲಿ ದೊಡ್ಡ ದೊಡ್ಡ ಟ್ಯಾಂಕ್ಗಳಲ್ಲಿ ಇದನ್ನು ಕ್ಲೋರಿನನ್ನು ಬಳಸ್ತಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ನಾಲ್ಕು, ಹೃದಯ ಬಡಿತ ತಿಳಿಯಲು ಬಳಸುವ ಉಪಕರಣ ಯಾವುದು? Option A periscope, B kaleidoscope, C sonograph, D stethoscope ಅಂತ ಇದೆ. ವೈದ್ಯರು ರೋಗಿಯ ಹೃದಯ ಬಡಿತವನ್ನು ತಿಳಿಯಲಿಕ್ಕೆ ಆಪ್ಷನ್ ಡಿ ಸ್ಟೆಥಸ್ಕೋಪನ್ನು ಬಳಸ್ತಾರೆ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಪ್ರಶ್ನೆ ಪ್ರಶ್ನೆ ಸಂಖ್ಯೆ ಐದು, ಭಾರತದ ಪ್ರಧಾನ ಸಾರಿಗೆ ಮಾಧ್ಯಮ ಯಾವುದು? ಆಪ್ಷನ್ ಎ ರೈಲು, ಬಿ ದೋಣಿ, ಸಿ ವಿಮಾನ, ಡಿ ರಸ್ತೆ ಸಾರಿಗೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರೈಲು. ಮುಂದಿನ ಪ್ರಶ್ನೆ, ಇದು ಸಸ್ಯಜನ್ಯ ನಾರಿನ ವಿಧವಲ್ಲ. ಆಪ್ಷನ್ ಎ ಸೆಣಬು, ಬಿ ಹತ್ತಿ, ಸಿ ರೇಷ್ಮೆ, ಡಿ ಯಾವುದೂ ಅಲ್ಲ. ಇಲ್ಲಿ ರೇಷ್ಮೆಯು ರೇಷ್ಮೆ ಹುಳುವಿನಿಂದ ನಮಗೆ ರೇಷ್ಮೆ ಸಿಗ್ತದೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ಇದು ಸೆಣಬು, ಹತ್ತಿ ಇವೆಲ್ಲ ಸಸ್ಯಜನ್ಯ ಆಹಾರವಾಗಿದೆ ಅಥವಾ ಸಸ್ಯಜನ್ಯ ವಿಧವಾಗಿದೆ. ಮುಂದಿನ ಪ್ರಶ್ನೆ, ದ್ವಿದಳ ಸಸ್ಯಗಳ ಎಲೆಗಳು ಈ ವಿಧದ ವಿನ್ಯಾಸ ಹೊಂದಿರುತ್ತವೆ. ಆಪ್ಷನ್ ಎ ನೇರ, ಬಿ ಸಮಾನಾಂತರ, ಸಿ ಜಾಲಿಕಾ, ಡಿ ಮೇಲಿನವುಗಳೆಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಾಲಿಕಾ ವಿನ್ಯಾಸವನ್ನು ಹೊಂದಿರುತ್ತವೆ. ಮುಂದಿನ ಪ್ರಶ್ನೆ, ಹೊಲಿಗೆ ಯಂತ್ರದ ಸೂಜಿಯು ಚಲನೆಯು ಈ ಪ್ರಕಾರದ್ದು. ಆಪ್ಷನ್ ಎ ವೃತ್ತಾಕಾರ, ಬಿ ಆವರ್ತಕ, ಸಿ ಭ್ರಮಣ, ಡಿ ಸರಳ ರೇಖೀಯ. ಇದಕ್ಕೆ ಸರಿಯಾದ ಉತ್ತರ ಸರಳ ರೇಖೀಯ ಚಲನೆಗೆ, ಅಂದರೆ ಸರಳ ರೇಖೀಯ ಪ್ರಕಾರದ್ದು ಯಾವುದು? ಹೊಲಿಗೆ ಯಂತ್ರದ ಸೂಜಿ.
ನೆಕ್ಸ್ಟ್ ಪ್ರಶ್ನೆ, ವಾಯುಮಂಡಲದಲ್ಲಿರುವ ಎರಡನೇ ಗರಿಷ್ಠ ಸಂಯೋಜಿತ ಅನಿಲ ಯಾವುದು? ಆಪ್ಷನ್ ಎ ಸಾರಜನಕ, ಬಿ ಆಮ್ಲಜನಕ, ಸಿ ಇಂಗಾಲದ ಡೈಆಕ್ಸೈಡ್, ಡಿ ಆರ್ಗಾನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಮ್ಲಜನಕ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಶೇಂಗಾ ಕಾಳನ್ನು ಹುರಿದಾಗ ಇದು ನಾಶವಾಗುತ್ತದೆ. ಆಪ್ಷನ್ ಎ ಎಣ್ಣೆ ಅಂಶ, ಬಿ ಜೈವಿಕ ಅಂಶ, ಸಿ ರುಚಿಯ ಅಂಶ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೈವಿಕ ಅಂಶ ನಾಶವಾಗುತ್ತದೆ. ಮುಂದಿನ ಪ್ರಶ್ನೆ, ವಂಶ ಪರಂಪರೆಯಲ್ಲಿ ಮಹಿಳೆಯರ ಸಂಕೇತ ಇದಾಗಿದೆ. ಅಂದರೆ ವಂಶವೃಕ್ಷನ ರಚಿಸಬೇಕಾದ್ರೆ ಮಹಿಳೆಯರಿಗೆ ಯಾವ ಥರ ಸಿಂಬಲನ್ನು ಬಳಸ್ತೀವಿ? ಆಪ್ಷನ್ ಎ ಚೌಕ, ಬಿ ಬಾಣ, ಸಿ ವೃತ್ತ, ಡಿ ತ್ರಿಕೋನ. ಇದಕ್ಕೆ ಸರಿಯಾದ ಉತ್ತರ ಮಹಿಳೆಯರಿಗೆ ನಾವು ವೃತ್ತವನ್ನು ಬಳಸ್ತೀವಿ, ನಾವು ಪುರುಷರಿಗೆ ಚೌಕವನ್ನು ಬಳಸ್ತೀವಿ. ಸೊ ಇದಕ್ಕೆ ಮಹಿಳೆಯರಿಗೆ ಆಪ್ಷನ್ ಸಿ ವೃತ್ತ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಇದು ಮಣ್ಣಿನ ಉಪಯೋಗವಲ್ಲ. ಆಪ್ಷನ್ ಎ ಕೃಷಿ, ಬಿ ಉದ್ಯಮದಲ್ಲಿ, ಸಿ ಕಟ್ಟಡಕ್ಕಾಗಿ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ಮುಂದಿನ ಪ್ರಶ್ನೆ, ಸ್ವಾಭಾವಿಕ ಸಸ್ಯವರ್ಗಗಳ ಅವಶೇಷಗಳಿಂದ ಉಂಟಾದ ಇಂಧನ ಯಾವುದು? ಆಪ್ಷನ್ ಎ ಕಟ್ಟಿಗೆ, ಬಿ ಇದ್ದಿಲು, ಸಿ ಕಲ್ಲಿದ್ದಲು, ಡಿ ಈ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಈ ಎಲ್ಲವೂ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಪ್ಲಾಸ್ಟಿಕ್ನಿಂದಾಗುವ ಹಾನಿ ತಪ್ಪಿಸಲು ಈ ಕ್ರಮ ಅಗತ್ಯ. ಆಪ್ಷನ್ ಎ ಸುಡುವುದು, ಬಿ ನದಿಯಲ್ಲಿ ಎಸೆಯುವುದು, ಸಿ ಪುನರ್ಬಳಕೆ ಮಾಡುವುದು, ಡಿ ಹೂಳುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪುನರ್ಬಳಕೆ ಮಾಡುವುದು. ಪ್ಲಾಸ್ಟಿಕ್ಕನ್ನು ಪುನರ್ಬಳಕೆ ಮಾಡೋದ್ರಿಂದ ನಾವು ಸಾಧ್ಯವಾದಷ್ಟು ಹಾನಿನ ತಪ್ಪಿಸಬಹುದು. ಮುಂದಿನ ಪ್ರಶ್ನೆ, ಜಲಚರಗಳ ಉಸಿರಾಟಕ್ಕೆ ಏನನ್ನು ಬಳಸುತ್ತವೆ? ಆಪ್ಷನ್ ಎ ಆಮ್ಲಜನಕ ಆಧಾರಿತ ಇಂಧನ, ಬಿ ಧ್ರುವೀಯ ಆಮ್ಲಜನಕ, ಸಿ ವಾಯುಗುಳ್ಳೆಗಳು, ಡಿ ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಧ್ರುವೀಯ ಆಮ್ಲಜನಕ, ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕೃತಕ ಚಿನ್ನವು ಈ ಪರಿಸ್ಥಿತಿಯಲ್ಲಿ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ. ಆಪ್ಷನ್ ಎ ಶಾಖವನ್ನು ಹೆಚ್ಚಿಸಿದಾಗ, ಬಿ ತಂಪುಗೊಳಿಸಿದಾಗ, ಸಿ ತುಂಡುಗೊಳಿಸಿದಾಗ, ಡಿ ಮೇಲಿನವುಗಳೆಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಶಾಖವನ್ನು ಹೆಚ್ಚಿಸಿದಾಗ, ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಉದ್ದದ ಎಸ್ ಐ ಮಾನ ಅಥವಾ ಉದ್ದದ ಎಸ್ ಐ ಅಳತೆ ಮಾನ ಇದಾಗಿದೆ. ಆಪ್ಷನ್ ಎ ಸೆಂಟಿಮೀಟರ್, ಬಿ ಅಡಿ, ಸಿ ಮೀಟರ್, ಡಿ ಯಾರ್ಡ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೀಟರ್ ಆಗಿದೆ. ಉದ್ದದ ಎಸ್ ಐ ಅಳತೆ ಮಾನ ಯಾವುದಾಗಿದೆ? Option C metre. Next question, ಸಸ್ಯಗಳ ಉಸಿರಾಟ ಕ್ರಿಯೆಗೆ ಇದು ಆಧಾರವಾಗಿದೆ. ಆಪ್ಷನ್ ಎ ಪತ್ರರಂಧ್ರಗಳು, ಬಿ ಬೇರುಟೋಪಿ, ಸಿ ಕಾಂಡರಂಧ್ರ, ಡಿ ಟೊಂಗೆಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪತ್ರರಂಧ್ರಗಳು. ಇದನ್ನು ಸೊಮ್ಯಾಟ ಅಂತಲೂ ಸಹ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಇದರಿಂದ ನಾವು ರಬ್ಬರನ್ನು ಪಡೆಯುತ್ತೇವೆ. ಕಾರ್ಖಾನೆಗಳಿಂದ, ಮರಗಳಿಂದ, ಪ್ರಾಣಿಗಳಿಂದ, ಕೀಟಗಳಿಂದ. ಇದಕ್ಕೆ ಸರಿಯಾದ ಉತ್ತರ ನಾವು ಆಪ್ಷನ್ ಬಿ ಮರಗಳಿಂದ ನಾವು ರಬ್ಬರನ್ನು ಪಡೆಯುತ್ತೇವೆ. ಮುಂದಿನ ಪ್ರಶ್ನೆ, ಇದು ನೀರಾವರಿ ಬೆಳೆ ಆಗಿರುವುದಿಲ್ಲ. ಆಪ್ಷನ್ ಎ ಟೊಮೆಟೊ, ಬಿ ಗೋಧಿ, ಸಿ ಮೆಕ್ಕೆಜೋಳ, ಡಿ ಅಕ್ಕಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಕೆಜೋಳ. ಓಕೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಹಾಗೆ ಹಾಗೂ ನೋಟ್ಸ್ಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಹಾಗೂ ನಮ್ಮ ವಾಟ್ಸಪ್ ಗ್ರೂಪ್ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.